ನಮಸ್ಕಾರ, ನಾನು ವಿಶಾಖ ದೇವೇಂದ್ರ ಕುಮಾರ್. ಬಿಎನ್ಎನ್ ಕನ್ನಡದ ವಿಶೇಷ ವರದಿಗೆ ಸ್ವಾಗತ. ಬಸವ ಕಲ್ಯಾಣದಲ್ಲಿ ಇಂದಿನ ದಿನ ಇತಿಹಾಸದ ಪುಟದಲ್ಲಿ ಹೊಸ ಅಧ್ಯಾಯವನ್ನು ಬರೆಯಲಾಯಿತು. ಕಾರಣ, ಮಹಾತ್ಮ ಬಸವೇಶ್ವರವರ ಎಪ್ಪತ್ತೈದನೇ ಜಾತ್ರಾ ಅಮೃತ ಮಹೋತ್ಸವವನ್ನು ಭವ್ಯವಾಗಿ ಆಚರಿಸಲಾಯಿತು. ಸತ್ಯಾನ್ವೇಷಣೆಯ ಸಾಧನೆ, ಸಮಾನತೆಯ ಸಂದೇಶ ಹಾಗೂ ಕಾಯಕ ಶಕ್ತಿ, ಈ ಮೂರು ತತ್ವಗಳಿಗೆ ತಮ್ಮ ಬದುಕನ್ನೇ ಅರ್ಪಿಸಿದ ಮಹಾತ್ಮ ಬಸವೇಶ್ವರವರಿಗೆ ನಮನಗಳೊಂದಿಗೆ ಇಂದು ಅಲಂಕೃತ ಹಸ್ತಿಯಲ್ಲಿ ಬಸವಣ್ಣನವರ ಮೂರ್ತಿ ಮತ್ತು ಬೆಳ್ಳಿ ಪಲ್ಲಕ್ಕಿಯ ಮೆರವಣಿಗೆ ನಡೆಯಿತು. ಪೂಜ್ಯ ಶ್ರೀ ಅಮೃತಾನಂದ ಸ್ವಾಮಿಗಳು, ಗುರುದೇವಾಶ್ರಮ, ಬಾಲ್ಗಾಂವ್, ವಿಜಯಪುರ ಬೆಳ್ಳಿ ತೊಟ್ಟಿಲು ಪೂಜೆಯನ್ನು ನೆರವೇರಿಸಿದರು. ಬಸವ ಕಲ್ಯಾಣದ ಜನಪ್ರಿಯ ಶಾಸಕರಾದ ಶರಣು ಸಲ್ಗರ್ ಅವರು ಮೆರವಣಿಗೆಗೆ ಚಾಲನೆ ನೀಡಿದರು. ನಮ್ಮ ನಾಡಿನ ಸಂಸ್ಕೃತಿಯ ಸೆಳೆತವು ಈ ಮೆರವಣಿಗೆಯಲ್ಲಿ ಹೆಚ್ಚಿತು. ಹದಿನೇಳು ಕಲಾ ತಂಡಗಳು ತಮ್ಮ ಕೌಶಲ್ಯ ಪ್ರದರ್ಶಿಸಿ ಭಕ್ತರ ಮನಗೆದ್ದರು.
ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಹುಲ್ಸೂರ್ ಮತ್ತು
ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಮಾನ್ಯ ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಅನೇಕ ನಾಯಕರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಸವತತ್ವಗಳ ಪ್ರಚಾರಕ್ಕೆ ಶಕ್ತಿ ನೀಡಿದರು. ಈ ಅಮೃತ ಮಹೋತ್ಸವದ ಯಶಸ್ಸಿಗೆ ಪಂಚ ಕಮಿಟಿಯ ಅಧ್ಯಕ್ಷರಾದ ಬಸವರಾಜ್ ಕೋರ್ಕೆ ಮತ್ತು ವಿಶ್ವಸ್ತ ಸಮಿತಿಯ ಅಧ್ಯಕ್ಷರಾದ ಶಶಿಕಾಂತ್ ದುರ್ಗೆ ಹಾಗೂ ಪದಾಧಿಕಾರಿಗಳು, ಮುಖಂಡರು ಮತ್ತು ಭಕ್ತರ ಶ್ರಮದ ಕೊಡುಗೆ ಅತ್ಯಂತ ಪ್ರಮುಖವಾಗಿದ್ದು, ಇಡೀ ಬಸವ ಕಲ್ಯಾಣ ಇಂದು ಭಕ್ತಿಯ ಸಮುದ್ರವಾಗಿತ್ತು. ಇದೇ ನಮ್ಮಿಂದ ಇಂದಿನ ವಿಶೇಷ ವರದಿ. ಮುಂದಿನ ಸುದ್ದಿಗಾಗಿ ನೋಡ್ತಾ ಇರಿ ಬಿಎನ್ಎನ್ ಕನ್ನಡ. ಧನ್ಯವಾದಗಳು.